ಮಠದವರಿದ್ದಾರೆ ಹಾಗೂ ಅಡ್ವೊಕೇಟ್ ಆದಂಥ ಶ್ರೀ ಲೋಕೇಶ್ ಅವರಿದ್ದಾರೆ, ಸೋಗಾನೆ ರಮೇಶ್ ಅವರಿದ್ದಾರೆ, ರಾಜು ಅವರಿದ್ದಾರೆ ಹಾಗೂ ನಮ್ಮ ರಾಷ್ಟ್ರಭಕ್ತ ಪ್ರಮುಖರಾದಂಥ ಶಿವಕುಮಾರ್ ಇದ್ದಾರೆ.
ನಾನು ಸಿದ್ದರಾಮಯ್ಯ ಅವರಿಗೆ ಮೂರು ಪ್ರಶ್ನೆಯನ್ನ ಕೇಳ್ತೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನ್ನ ಮೂರು ಪ್ರಶ್ನೆಗಳಿಗೆ ಉತ್ತರ ನೀಡಲಿ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದರು. ಜಾತ್ಯತೀತ ಮತ್ತು ಸಮಾಜವಾದಿ ಎಂಬ ಎರಡು ಪದಗಳನ್ನು ಸಂವಿಧಾನದಲ್ಲಿ ಸೇರಿಸಿದ್ದು ಯಾರು, ಯಾವಾಗ ಹೇಳಲಿ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಕೇರಳ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನಲ್ಲಿ ಸಂವಿಧಾನ ಮೂಲ ಸ್ವರೂಪವನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಹೇಳಿದ್ರು ಕೂಡ ಇಂದಿರಾ ಗಾಂಧಿಯವರು ಸಂವಿಧಾನ ಮೂಲ ಪೀಠಿಕೆಯನ್ನ ಬದಲಾಯಿಸಿದ್ದು ನ್ಯಾಯಾಂಗದ ಮೇಲಿನ ದಾಳಿಯಲ್ಲವೇ ಅಂತ ಪ್ರಶ್ನಿಸಿದರು. ಆರ್ಎಸ್ಎಸ್ನ ನಾಯಕರಾದ ದತ್ತಾತ್ರೇಯ ಹೊಸಬಾಳೆ ಅವರು ಹೇಳಿದ್ರಲ್ಲಿ ತಪ್ಪೇನಿದೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಪ್ರಶ್ನಿಸಿದರು. ಜಾತ್ಯತೀತ ಮತ್ತು ಸಮಾಜವಾದಿ ಎಂಬ ಎರಡು ಪದಗಳನ್ನು ಇಂದಿರಾ ಗಾಂಧಿಯವರು ಸಂವಿಧಾನ ವಿರೋಧಿಯಾಗಿ ಪೀಠಿಕೆಯಲ್ಲಿ ಸೇರಿಸಿದ್ದಾರೆ. ಅದನ್ನ ತೆಗೆದುಹಾಕಿ ಎಂದು ಹೇಳಿದ್ದಾರೆ. ಇದರಲ್ಲಿ ಅದನ್ನ ತೆಗೆದುಹಾಕಿ ಎಂದು ಹೇಳಿದ್ದಾರೆ. ಇದರಲ್ಲಿ ಏನು ತಪ್ಪಿದೆ? ಆದರೆ ಈ ಬಗ್ಗೆ ಸಂವಿಧಾನ ಅರಿವೇ ಇಲ್ಲದ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, ಜೈರಾಮ್ ರಮೇಶ್ ಅವರು ಮಾತನಾಡ್ತಾರೆ. ಜನರು ಮೂರ್ಖಲ ಮೂರ್ಖರಲ್ಲ ಅಂದ್ರು. ಇನ್ನು ಜಾತ್ಯತೀತ, ಸಮಾಜವಾದಿ ಪದಗಳನ್ನು ಸೇರಿಸುವ ವಿಷಯದಲ್ಲಿ ಸಂವಿಧಾನ ರಚನಾ ಸಭೆಯಲ್ಲಿ ಅಂಬೇಡ್ಕರ್ ಮತ್ತು ಪ್ರಧಾನಿ ನೆಹರು ಅವರು ವಿರೋಧ ಮಾಡಿದ್ದರು. ಆದರೆ ಇಂದಿರಾ ಗಾಂಧಿ ಅವರು ಅದನ್ನ ಸೇರಿಸಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ರು. ಹಾಗಾಗಿ ಎರಡು ಪದಗಳ ಮಧ್ಯೆ ಸಮಗ್ರವಾಗಿ ಚರ್ಚೆ ನಡೆದು ಪ್ರಜಾಪ್ರಭುತ್ವಕ್ಕೆ ಅನುಗುಣವಾದ ತೀರ್ಮಾನಗಳನ್ನು ಈಗಲಾದರೂ ಕೈಗೊಳ್ಳಬೇಕು ಅಂತ ಹೇಳಿದ್ರು. ಜಾತ್ಯತೀತತೆ ಮತ್ತು ಸಮಾಜವಾದಿ ಎಂಬ ಎರಡು ಪದಗಳನ್ನು ಇಂದಿರಾ ಗಾಂಧಿಯವರು ತಮ್ಮ ಸರ್ವಾಧಿಕಾರದ ಅವಧಿಯಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರಿ ಸಂವಿಧಾನ ಮೂಲ ಪೀಠಿಕೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರ ಡಿಸೆಂಬರ್ ಹದಿನೆಂಟರಂದು ಸೇರಿಸಿದ್ದಾರೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಎರಡು ಪದಗಳು ತುರ್ತು ಪರಿಸ್ಥಿತಿಯಲ್ಲಿ ತುರುಕಿದ ಪದಗಳಾಗಿವೆ.
ಮಠದವರಿದ್ದಾರೆ ಹಾಗೂ ಅಡ್ವೊಕೇಟ್ ಆದಂಥ ಶ್ರೀ ಲೋಕೇಶ್ ಅವರಿದ್ದಾರೆ, ಸೋಗಾನೆ ರಮೇಶ್ ಅವರಿದ್ದಾರೆ, ರಾಜು ಅವರಿದ್ದಾರೆ ಹಾಗೂ ನಮ್ಮ ರಾಷ್ಟ್ರಭಕ್ತ.
ಆದರೆ ಕಾಂಗ್ರೆಸ್ಸಿಗರು ಇದನ್ನ ಮರ್ತಿದ್ದಾರೆ. ಈಗ ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನ ಮಾಡ್ತಿದ್ದಾರೆ ಎಂದು ಆರೋಪಿಸಿದರು.
ಸಂವಿಧಾನದ ಬಗ್ಗೆ ದಿನಾ ತಿರುಚಿ ಹೇಳಿಕೆ ಕೊಡ್ತಾರಂತ ಸಿದ್ದರಾಮಯ್ಯನವ್ರಿಗೆ ನಾನು ನೇರ ಪ್ರಶ್ನೆ ಕೇಳ್ತೇನೆ. ಜ್ಯಾತ್ಯಾತೀತ, ಸಮಾಜವಾದಿ ಈ ಎರಡು ಪದಗಳು ಸಂವಿಧಾನದಲ್ಲಿ ಯಾವತ್ತು ಸೇರ್ತು ಅಥವಾ ಯಾವತ್ತು ಈ ಎರಡು ಪದವನ್ನು ತುರುಕಿದ್ರು?
ಪ್ರಜಾಪ್ರಭುತ್ವದ ಕತ್ತನ್ನು ಹಿಚುಕಿ ತುರ್ತು ಪರಿಸ್ಥಿತಿಯನ್ನು ಈ ದೇಶದ ಮೇಲೆ ಸಂವಿಧಾನವನ್ನು ಮೀರಿ ಜಾರಿಗೆ ತಂದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ತಮ್ಮ ಸರ್ವಾಧಿಕಾರಿ ಮನಸ್ಥಿತಿಯಿಂದ ಸಾವಿರದ ಒಂಬೈನೂರ ಎಪ್ಪತ್ತಾರು ಡಿಸೆಂಬರ್ ಹದಿನೆಂಟು ಸಂವಿಧಾನದ ಮೂಲ ಪೀಠಿಕೆಯನ್ನೇ ಬದಲಾಯಿಸಿ ಜ್ಯಾತ್ಯಾತೀತ ಸಮಾಜವಾದಿ ಈ ಎರಡು ಪದಗಳನ್ನು ಶ್ರೀಮತಿ ಇಂದಿರಾ ಗಾಂಧಿಯವರು ಸಂವಿಧಾನದಲ್ಲಿ ತುರುಕಿದ್ದು ಹೌದೋ ಅಲ್ಲೋ? ಮೂಲ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಈ ಎರಡು ಪದವನ್ನು ಸೇರಿಸಿದ್ರ ಅನ್ನೋದು ತುಂಬ ಸ್ಪಷ್ಟವಾಗಿ ನೀವು ಹೇಳಬೇಕು. ಮೂರು ಪ್ರಶ್ನೆಗಳು ಸಿದ್ದರಾಮಯ್ಯನವರಿಗೆ. ನಂಬರ್ ಒನ್, ಈ ಜ್ಯಾತ್ಯಾತೀತ ಸಮಾಜವಾದಿ ಈ ಎರಡು ಪದಗಳು ಸಂವಿಧಾನದಲ್ಲಿ ತುರ್ಕಿದ್ದು ಯಾರು ಯಾವಾಗ? ಸಾವಿರದ ಒಂಬೈನೂರ ಎಪ್ಪತ್ತಾರು ಡಿಸೆಂಬರ್ ಹದಿನೆಂಟರಲ್ಲಿ ಸಂವಿಧಾನದ ಮೂಲ ಪೀಠಿಕೆಯನ್ನೇ ಬದಲಾಯಿಸಿ ಜ್ಯಾತ್ಯಾತೀತ ಸಮಾಜವಾದಿ ಎರಡು ಪದಗಳನ್ನು ಸರ್ವಾಧಿಕಾರಿ ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ತುರ್ಕಿದ್ದು ಹೌದೋ ಅಲ್ಲೋ? ಮೂರನೇದು, ಅಂಬೇಡ್ಕರ್ ಅವರ ರಚನೆ ಮಾಡಿದಂಥ ಸಂವಿಧಾನದಲ್ಲಿ ಪ್ರಾರಂಭದಲ್ಲಿ ಜ್ಯಾತ್ಯಾತೀತ ಸಮಾಜವಾದ ಸಮಾಜವಾದಿ ಇದಿತ್ತ? ಈ ಮೂರಕ್ಕೆ ನೀವು ಉತ್ತರ ಕೊಟ್ಟರೆ ಆಗ ಇಡೀ ಕರ್ನಾಟಕ ರಾಜ್ಯ ನೀವು ಹೇಳ್ತಾ ಇರೋಂಥ ಸುಳ್ಳು ಹೇಳಿಕೆಗಳ ಬಗ್ಗೆ ಸ್ಪಷ್ಟತೆ ಕೊಟ್ಟಂಗಾಗತ್ತೆ. ಒಂದು ಕಡೆ ಹೇಳ್ತಿದ್ದೀರಿ ಸಂವಿಧಾನ ಪೀಠಿಕೆಯಿಂದ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಕಿತ್ತು ಹಾಕಬೇಕೆಂದು ಆರ್ ಎಸ್ ಎಸ್ ಸರಕಾರ್ಯವಾಹ ದತ್ತಾತ್ರೇಯ ಹೊಸಬಾಳೆ ಹೇಳಿರುವುದು ಗಂಭೀರವಾಗಿ ಚರ್ಚೆ ನಡೆಯಬೇಕಾಗಿರುವಂಥ ಸಂಗತಿ. ಇದು ಸತ್ಯ, ಇದು ಚರ್ಚೆ ಆಗಬೇಕು, ಇದರಾಗೆ ಅನುಮಾನ ಇಲ್ಲ. ಆಡಳಿತಾರೂಢ ಬಿ ಜೆ ಪಿಯ ಹೈಕಮಾಂಡ್ ಈ ಅಭಿಪ್ರಾಯ ವ್ಯಕ್ತಪಡಿಸಿರುವುದರಿಂದ ಪ್ರಧಾನಿ ನರೇಂದ್ರ ಮೋದಿಯವರು ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ದೇಶದ ಜನತೆಯ ಮುಂದಿಡಬೇಕೆಂದು ನೂರ ನಲವತ್ತು ಕೋಟಿ ಜನರ ಪರವಾಗಿ ನಾನು ಪ್ರ ಪ್ರಧಾನಿಯವರನ್ನು ಒತ್ತಾಯಿಸುತ್ತೇನೆ. ನೀವು ಪ್ರಧಾನಮಂತ್ರಿ ಒತ್ತಾಯ ಮಾಡಿ, ಇದು ಚರ್ಚೆ ಆಗಲಿ. ನಾನು ನಿಮಗೆ ಒತ್ತಾಯ ಮಾಡ್ತೇನೆ. ಈ ಪ್ರಶ್ನೆ, ಈ ಮೂರು ಪ್ರಶ್ನೆಗೆ ನೀವು ಸ್ಪಷ್ಟವಾದ ಉತ್ತರ ಕೊಡಬೇಕು. ಹೇಳಿಕೆಗಳು ಕೊಟ್ಟು ಏನು ಸಂವಿಧಾನ ನನ್ನ ಜೋಬಲ್ಲೇ ಇದೆ, ಸಂವಿಧಾನವನ್ನು ಅರೆದು ನಾನು ಕುಡಿದು ಬಿಟ್ಟಿದ್ದೇನೆ, ನಾನು ಬಿಟ್ಟರೆ ಸಂವಿಧಾನದ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅನ್ನಂಥ ದೊಡ್ಡ ಧ್ವನಿನಲ್ಲಿ ನೀವು ಕೂಗಿದ್ರೆ ಸಂವಿಧಾನ ಬದಲಾವಣೆ ಆಗಲ್ಲ.
ತುರ್ತು ಪರಿಸ್ಥಿತಿ ಹೇರಿ ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡಿ ಪ್ರ ಪತ್ರಿಕಾ ಸ್ವಾತಂತ್ರ್ಯವನ್ನು ಹರಣ ಮಾಡಿದ್ದು ಸತ್ಯವೋ ಸುಳ್ಳೋ? ವಾಕ್ ಸ್ವಾತಂತ್ರ್ಯ, ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತ ಘೋಷಣೆ ಕೂಡ ಕೂವಂಗಿರಲಿಲ್ಲ ಆಗ. ಇದನ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಜಾಪ್ರಭುತ್ವದ ಕತ್ತನ್ನು ಹಿಚುಕಿ ತುರ್ತು ಪರಿಸ್ಥಿತಿ ಜಾರಿ ತಂದಿದ್ದು ಹೌದೋ ಅಲ್ಲೋ? ಇಡೀ ದೇಶದ ಪತ್ರಿಕಾ ರಂಗ ಇದನ್ನು ವಿರೋಧ ಮಾಡಿ ಎಲ್ಲ ಎಡಿಟೋರಿಯಲ್ ಬರೆದ್ರು. ಅನೇಕ ಪತ್ರಿಕೆಗಳು ಬ್ಲ್ಯಾಂಕ್ ಪತ್ರಿಕೆಗಳು ಮುಖವಾಡ ಬರೆದ್ರು, ಕಪ್ಪು ಇಂಕಲ್ಲಿ ತುರ್ತು ಪರಿಸ್ಥಿತಿಯನ್ನು ವಿರೋಧ ಮಾಡಿದ್ರು. ಇಡೀ ದೇಶದ ವಿರೋಧ ಪಕ್ಷದ ನಾಯಕರು ಮೊನ್ನೆ ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಪಕ್ಷವನ್ನು ಮರೆತು ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿದ್ರು. ಜಯಪ್ರಕಾಶ್ ನಾರಾಯಣ್, ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ, ಜಾರ್ಜ್ ಫರ್ನಾಂಡಿಸ್, ಮಧು ದಂಡವತೆ, ಈ ರೀತಿ ಎಲ್ಲ ನಾಯಕರು ಜೈಲಲ್ಲಿ ಇಟ್ಟರು. ಏನು ತಪ್ಪು ಮಾಡಿದ್ದವರು? ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತ ಕೂಗಿತ್ತಪ್ಪ. ಶಿವಮೊಗ್ಗದಲ್ಲೂ ಕೂಡ ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಶಿವಪ್ಪ ನಾಯಕ ಸ್ಟ್ಯಾಚ್ಯೂ ತನಕ ಒಬ್ಬರೇ ಮಾನ್ಯ ಡಿ ಎಸ್ ಶಂಕರಮೂರ್ತಿಯವರು ಭಾರತ್ ಮಾತಾ ಕಿ ಜೈ, ಸರ್ವಾಧಿಕಾರಿ ಧಿಕ್ಕಾರ, ತುರ್ತು ಪರಿಸ್ಥಿತಿ ಧಿಕ್ಕಾರ ಕೂಕೊಂಬಂದು ಹದಿನೆಂಟು ತಿಂಗಳು ಜೈಲುವಾಸ ಅನುಭವಿಸಿದ್ರು. ಆ ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಶಂಕರಮೂರ್ತಿಯವ್ರ ತಂದೆಯವರು ನಿಧನರಾದರು. ನಿಧನರಾದ ಅವ್ರ ತಂದೆಯವರ ಮುಖದರ್ಶನಕ್ಕೂ ಆಗಿನ ಕಾಂಗ್ರೆಸ್ ನಾಯಕರು ಅವಕಾಶ ಕೊಡಲಿಲ್ಲ. ಇದು ತುರ್ತು ತುರ್ತು ಪರಿಸ್ಥಿತಿಯ ವಿಶೇಷ. ಈಗ ಸಿದ್ದರಾಮಯ್ಯರು ಬಾಯಿ ಬಂದಂಗೆ ಮಾತಾಡ್ತಾರೆ, ಮೋದಿಯವರು ಸವಾಲಾಗ್ತಾ ಇದ್ದಾರೆ, ಚರ್ಚೆಗೆ ಬನ್ನಿ, ನೂರ ನಲವತ್ತು ಕೋಟಿ ಜನರಿಗೆ ಜನರು ಮುಂದಿಡಬೇಕು ಅಂತ ಆಗ್ರಹಿಸ್ತೇನೆ. ನಾನು ಕೇಳೋಕ್ಕೆ ಇಷ್ಟಪಡ್ತೇನೆ, ತುರ್ತು ಪರಿಸ್ಥಿತಿ ಬಗ್ಗೆ, ಸಂವಿಧಾನದ ಬಗ್ಗೆ ನೀವು ದಿನ ಮಾತಾಡ್ತಾ ಇದ್ದೀರಾ. ಕೋರ್ಟ್ ಏನು ಹೇಳುತ್ತೆ? ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕೇರಳ ಹೈಕೋರ್ಟು ಹಾಗೂ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನಲ್ಲಿ ಸಂವಿಧಾನದ ಮೂಲ ಸ್ವರೂಪವನ್ನು ಬದಲಾಯಿಸಲು ಸಾಧ್ಯವಿಲ್ಲ ಹಾಗೂ ಮೂಲ ಆಶಯಗಳನ್ನು ಬದಲಾಯಿಸಲು ಹೋಗುವಂತಿಲ್ಲ. ನಾನು ಹೇಳಿದ್ದಲ್ಲ, ಕೇರಳ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ಹೇಳಿದ್ದಿದು.
ಇದನ್ನು ಸುಳ್ಳು ಅಂತ ಹೇಳಿ ಸಿದ್ದರಾಮಯ್ಯನವರು. ಕೇರಳ ಹೈಕೋರ್ಟ್ ಹೇಳಿಲ್ಲ, ಸುಪ್ರೀಂ ಕೋರ್ಟ್ ಹಿಂಗೆ ಹೇಳಿಲ್ಲ ಹೇಳಿ ಅವರು. ಪ್ರಧಾನಮಂತ್ರಿ ಬಗ್ಗೆ ಸವಾಲು ಹಾಕ್ಬಿಟ್ರೆ ಬಹಳ ದೊಡ್ಡ ಮನುಷ್ಯ ಅಂತ ಜನ ಅನ್ಕೋತಾರೆ. ನೀವು ವಾದ ಮಾಡಂತ ಮಂಡನೆ ಮಾಡ್ತಾರೆ ಅಂತ ವಾದ ಅದೇ ಸತ್ಯ ಅಂತ ಜನರು ಭಾವಿಸ್ತಾರೆ ಅಂತ ಜನರು ಮೂರ್ಖರಲ್ಲ. ನಾನು ಅದಕ್ಕೋಸ್ಕರ ದಾಖಲೆ ಸಮೇತ ಹೇಳ್ತಾ ಇದ್ದೀನಿ. ತುರ್ತು ಪರಿಸ್ಥಿತಿಯಲ್ಲಿ ಜೈಲಿಗೆ ಹೋಗುವಂತ ನಾನು ಕೂಡ, ನಾವೆಲ್ಲ ತಪ್ಪು ಮಾಡಿದ್ದೇನು? ಭಾರತ್ ಮಾತಾಕಿ ಜಯ ವಂದೇ ಮಾತರಂ ಅಂತ ಘೋಷಣೆ ಕೂಗಿದ್ದೆ ತಪ್ಪಾ? ಸಂವಿಧಾನದಲ್ಲಿ ಜಾತ್ಯತೀತ ಸಮಾಜವಾದಿ ಪದಗಳನ್ನು ಸೇರಿಸುವ ವಿಷಯವಾಗಿ ಸಂವಿಧಾನ ರಚನಾ ಸಭೆಯಲ್ಲಿ ಈ ವಿಚಾರ ಚರ್ಚೆಗೆ ಬಂದ ಸ್ವತಃ ಅಂಬೇಡ್ಕರ್ ಅವರು ವಿದೇ ವಿರೋಧಿಸಿದ್ದರು. ಹಾಗೂ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಈ ವಿಷಯದ ಕುರಿತಾಗಿ ನಡೆದ ಸಭೆಯಲ್ಲಿ ಅಂದಿನ ಪ್ರಧಾನಿ ನೆಹರು ಹಾಗೂ ಅಂಬೇಡ್ಕರ್ ಇಬ್ಬರೂ ಈ ಪದಗಳನ್ನು ಸೇರಿಸುವುದು ಬೇಡ ಎಂಬ ನಿಲುವನ್ನು ತಾಳಿದ್ದರು ಎಂಬುದು ವಿಶೇಷ. ಅಂಬೇಡ್ಕರ್ ನೆಹರುಗಿಂತ ದೊಡ್ಡ ದೊಡ್ಡ ಮನುಷ್ಯ ಸಿದ್ದರಾಮಯ್ಯನವರು, ಅವ್ರಿಗಿಂತ ತಿಳುವಳಿಕೆ ಜಾಸ್ತಿನೇ ನಿಮಗೆ? ಅಂಬೇಡ್ಕರ್ ಸೋಲಿಸಿದ ಪಕ್ಷ ಕಾಂಗ್ರೆಸ್ ಚುನಾವಣೆಯಲ್ಲಿ. ಅಂಬೇಡ್ಕರ್ ಬದುಕಿರೋಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಭಾರತ ರತ್ನ ಅವ್ರಿಗೆ ಕೊಡಲಿಲ್ಲ. ಇಂದಿರಾ ಗಾಂಧಿ ಭಾರತ ರತ್ನ ಅವರೇ ತಗೊಂಡ್ರು, ಅವ್ರು ಪ್ರಧಾನಮಂತ್ರಿ ಆಗಿದ್ದಾಗ. ರಾಜೀವ್ ಗಾಂಧಿ ಅವರೇ ತಗೊಂಡ್ರು, ಅವ್ರು ಪ್ರಧಾನಮಂತ್ರಿ ಆಗಿದ್ದಾಗ. ಅವಾಗ ಯಾರಿಗೂ ಕೂಡ ಅವರ ಅಂಬೇಡ್ಕರ್ ನೆನಪಾಗಲಿಲ್ಲ, ಸಂವಿಧಾನ ನೆನಪಾಗಲಿಲ್ಲ. ಅಂಬೇಡ್ಕರ್ ಸತ್ತಾಗ ಆರು ಅಡಿ ಮೂರಡಿ ಅವ್ರ ಹೆಣ ಉಗುಳಕ್ಕೂ ಕೂಡ ದೆಹಲಿನಲ್ಲಿ ಜಾಗ ಕೊಡಲಿಲ್ಲ. ಇಂದಿರಾ ಗಾಂಧಿ ಸತ್ತಾಗ ದೊಡ್ಡದಾಗಿ ಎಕರೆಗಟ್ಟಲೆ ಜಾಗ ತಗೊಂಡ್ರು. ರಾಜೀವ್ ಗಾಂಧಿ ಸತ್ತಾಗ ಎಕರೆಗಟ್ಟಲೆ ಜಾಗ ತಗೊಂಡ್ರು. ನಾನು ಅದ್ರ ಬಗ್ಗೆ ಟೀಕೆ ಮಾಡಲ್ಲ, ಸಂತೋಷ. ಅಂಬೇಡ್ಕರ್ ಯಾಕೆ ಭೂ ಭೂಮಿ ಕೊಡಲಿಲ್ಲ ಅವ್ರು ಸತ್ತಾಗ? ನೀವು ಈಗ ಅಂಬೇಡ್ಕರ್ ಬಗ್ಗೆ ಏನು ಕಣ್ಣೀರು ಹಾಕೋದೇನು, ಸಂವಿಧಾನದ ಬಗ್ಗೆ ಮಾತಾಡೋದೇನು, ಇದು ಬೂಟಾಟಿಕೆ ಮಾತುಗಳಿದೆಯಲ್ಲ, ಇದನ್ನು ರಾಜ್ಯದ ಜನ ಮೆಚ್ಚಲ್ಲ. ಅದೇ ರೀತಿ ರಾಹುಲ್ ಗಾಂಧಿಯವರು ಆರ್ ಎಸ್ ಎಸ್ನ ಮುಖವಾಡ ಮತ್ತೆ ಕಳಚಿದೆ. ಏನು ಹೇಳಿದ್ದಾರೆ ಅವರು? ದತ್ತಾತ್ರೇಯ ಹೊಸಬಾಳೆ ಹೇಳಿ ಹೇಳಿರೋದು, ತುರ್ತು ಪರಿಸ್ಥಿತಿಯಲ್ಲಿ ಈ ಎರಡು ಪದವನ್ನು ತುರ್ಕಿದಿರಿ ಸಂವಿಧಾನಕ್ಕೆ, ಇದನ್ನು ಕಿತ್ತಾಕಿ. ಅದು ಹೇಳಿತ್ತಪ್ಪ. ಆರ್ ಎಸ್ ಎಸ್ನ ಮುಖವಾಡ ಮತ್ತೆ ಕಳಚಿದೆ. ಸಂವಿಧಾನವು ಸಮಾನತೆ, ಜಾತ್ಯತೀತ ಮತ್ತು ನ್ಯಾಯದ ಬಗ್ಗೆ ಮಾತನಾಡುವುದರಿಂದ ಅದು ಅವರನ್ನು ಕೆರಳಿಸುತ್ತಿದೆ. ಆರ್ ಎಸ್ ಎಸ್ ಬಿ ಜೆ ಪಿಗೆ ಸಂವಿಧಾನ ಬೇಕಾಗಿಲ್ಲ, ಅವರಿಗೆ ಮನುಸ್ಮೃತಿ ಬೇಕು. ಅವರು ಬಡವರ ಹಕ್ಕುಗಳನ್ನು ಕಸಿದುಕೊಂಡು ಮತ್ತೆ ಅವರನ್ನು ಗುಲಾಮರಾಗಿ ಮಾಡುವ ಗುರಿ ಹೊಂದಿದ್ದಾರೆ.
ಎರಡನೇ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ಹದಿನೆಂಟು ತಿಂಗಳು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗುಲಾಮರಾಗಿ ಮಾಡಿದಂಥ ಪ್ರಯತ್ನ ಕಾಂಗ್ರೆಸ್ ಪಕ್ಷ, ಶ್ರೀ ಶ್ರೀಮತಿ ಇಂದಿರಾ ಗಾಂಧಿ ಸರ್ವಾಧಿಕಾರಿಗಳದ್ದು. ಆರ್ ಎಸ್ ಎಸ್ ಅಲ್ಲ ಈ ದಿಕ್ಕಲ್ಲಿ ಪ್ರಯತ್ನ ಮಾಡಿಲ್ಲ, ಬಿ ಜೆ ಪಿ ಪ್ರಯತ್ನ ಮಾಡಲಿಲ್ಲ. ದತ್ತಾತ್ರೇಯ ಹೊಸಬಾಳೆ ಹೇಳಿರೋದೇನು, ನೀವು ತುರ್ಕಿದಿರಲ್ಲ ಈ ಎರಡು ಪದ, ಇದನ್ನು ಕಿತ್ತಾಕಿ. ಇನ್ನು ಜೈರಾಮ್ ರಮೇಶ್ ಅವರು ಕೂಡ ಮಾತಾಡಿದ್ದಾರೆ, ಬಾಲಂಗೋಜಿ. ಅದಕ್ಕೋಸ್ಕರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇರೋದು, ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಸಂವಿಧಾನದ ಬಗ್ಗೆ ಚರ್ಚೆ ಆಗ್ತಿರೋಂಥ ಸಂದರ್ಭದಲ್ಲಿ ಕೋರ್ಟ್ ಏನು ಹೇಳಿದೆ ಸಿದ್ದರಾಮಯ್ಯ ಸ್ಪಷ್ಟ ಮಾಡಲಿ. ಜಾತ್ಯತೀತತೆ, ಸಮಾಜವಾದ ಈ ಪದಗಳು ಅಂಬೇಡ್ಕರ್ ಅವರ ಸಂವಿಧಾನ ರಚನೆ ಮಾಡೋ ಪೀಠಿಗೆಯಲ್ಲಿ ಇತ್ತ? ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ತುರುಕ್ಲಿಲ್ವಾ? ಇದನ್ನು ಬೇಡ ಅಂತ ನೆಹರು ಮತ್ತು ಅಂಬೇಡ್ಕರ್ ಅವರು ಹೇಳಿಲ್ವಾ? ಇವನ್ನ ಸಿದ್ದರಾಮಯ್ಯನವರು ಸ್ಪಷ್ಟ ಮಾಡಬೇಕು. ಇದು ನನ್ನ ಒತ್ತಾಯ.